ವೀಕ್ಷಕರೇ ನಮಸ್ಕಾರ. ಮಹಾಭಾರತದಲ್ಲಿನ ಕರ್ಣ ದಾನಶೂರನೆಂದೇ ಪ್ರತೀತಿ. ಈತನಷ್ಟು ಉದಾರಿ ಭೂಮಿಯ ಮೇಲೆ ಮತ್ತೊಬ್ಬರಿಲ್ಲ ಎನ್ನುವ ಮಾತಿದೆ. ಕರ್ಣನೆಷ್ಟೇ ಒಳ್ಳೆಯವನಾದರೂ ಆತನಿಗೆ ಶಾಪ ತಪ್ಪಿದ್ದಲ್ಲ. ಕರ್ಣನಿಗೆ ನೀಡಿದ್ದ ಶಾಪವೇ ಮಹಾಭಾರತದ ಯುದ್ಧದ ರಣರಂಗದಲ್ಲಿ ಅನ್ಯಾಯವಾಗಿ ಮರಣ ಹೊಂದುವಂತಾಯಿತು. ಮಹಾದಾನಿ ಕರ್ಣನಿಗೆ ಶಾಪ ನೀಡಿದವರ್ಯಾರು? ಅವನ ಸಾವಿಗೆ ಈ ಶಾಪ ಹೇಗೆ ಕಾರಣವಾಯಿತು? ಇವೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನಲಿಗೆ ಮೊದಲನೇ ಬಾರಿ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಹಾಗಾದರೆ ಇನ್ನೇಕೆ ತಡ, ಮುಖ್ಯವಾದ ವಿಷಯ ಬಗ್ಗೆ ಮಾತನಾಡೋಣ. ಕರ್ಣನು ಅಂಗರಾಜ್ಯವನ್ನು ಆಳಿದವನು ಹಾಗೂ ಮಹಾಭಾರತದ ಯುದ್ಧದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನೆಂದು ಗುರುತಿಸಲಾಗಿದೆ. ಕರ್ಣ ಕುಂತಿಯ ಮೊದಲ ಪುತ್ರ ಮತ್ತು ದುರ್ಯೋಧನನ ಆಪ್ತ ಮಿತ್ರ. ಈತ ಸೂರ್ಯದೇವನ ಮಗ. ಈತನನ್ನು ದಾನ ಶೂರ ವೀರ ಕರ್ಣನೆಂದು ಕರೆಯಲಾಗುತ್ತದೆ. ಕರ್ಣನ ದಾನ ಧರ್ಮ ಕಾರ್ಯವನ್ನು ಮೀರಿಸಿದವರು ಭೂಮಿಯ ಮೇಲೆ ಮತ್ತೊಬ್ಬರಿರಲು ಸಾಧ್ಯವೇ ಇಲ್ಲ. ಕರ್ಣನದ್ದು ಉದಾರ ಗುಣ. ಆತನ ಬಳಿ ಏನೇ ದಾನವಾಗಿ ಕೇಳಿದರೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಇಂತಹ ಉದಾರಿಯಾದ ಕರ್ಣನು ಶಾಪಕ್ಕೆ ಗುರಿಯಾಗಿದ್ದನು. ಕರ್ಣನಿಗೆ ಶಾಪವನ್ನು ನೀಡಿದವರ್ಯಾರು? ಕರ್ಣನಿಗೆ ಏನೆಂದು ಶಾಪ ನೀಡಲಾಗಿತ್ತು ಎಂದು ನಾವು ನೋಡೋಣ. ಮಹಾಭಾರತದ ಕಥೆಯನ್ನು ಕೇಳುವಾಗ ಅಥವಾ ಓದುವಾಗ ಅದರಲ್ಲಿ ಕರ್ಣನ ಉಲ್ಲೇಖ ಖಂಡಿತ ಇರುತ್ತದೆ. ಯಾಕೆಂದರೆ ಮಹಾಭಾರತದಲ್ಲಿ ಕರ್ಣನ ಪಾತ್ರ ಮಹತ್ವದ್ದಾಗಿತ್ತು. ಕರ್ಣನು ಪಾಂಡವರ ತಾಯಿಯಾದ ಕುಂತಿಯ ಗರ್ಭದಿಂದ ಜನಿಸಿದವನು. ಆದರೆ ಮಹಾಭಾರತದ ಯುದ್ಧದ ಸಮಯದಲ್ಲಿ ಆತ ಕೌರವರ ಬದಲಾಗಿ ಪಾಂಡವರ ಪರವಾಗಿ ಯುದ್ಧ ಮಾಡಿದವನು. ಯಾಕೆಂದರೆ ಕರ್ಣನಿಗೆ ತನ್ನ ತಾಯಿಗಿಂತಲೂ ಆಪ್ತ ಮಿತ್ರನೆನಿಸಿಕೊಂಡ ದುರ್ಯೋಧನನೊಂದಿಗೆ ಬಾಂಧವ್ಯ ಬಿಗಿಯಾಗಿತ್ತು. ಮಹಾಭಾರತದಲ್ಲಿ ಹೆಚ್ಚು ಅವಮಾನಕ್ಕೆ ಒಳಗಾದವನು ಕರ್ಣ. ಯಾಕೆಂದರೆ ಕರ್ಣನ ಜನ್ಮಕುಲದ ಬಗ್ಗೆ ತಿಳಿಯದ ಕೌರವರು ಆತನನ್ನು ಯಾವಾಗಲೂ ಸೂತಪುತ್ರ ಎಂದು ಹೀಯಾಳಿಸುತ್ತಿದ್ದರು, ಅವಮಾನಿಸುತ್ತಲೇ ಇದ್ದರು. ಈ ಕಾರಣಕ್ಕಾಗಿ ಕರ್ಣ ಕೌರವರಿಂದ ದೂರವಿರಲು ಬಯಸುತ್ತಿದ್ದ.
ಆದರೆ ದುರ್ಯೋಧನ ಎಂದಿಗೂ ಈತನನ್ನು ಸೂತಪುತ್ರ ಎಂದವನಲ್ಲ, ಅವಮಾನಿಸಿದವನಲ್ಲ. ತುಂಬಿದ ಸಭೆಯಲ್ಲಿ ಕರ್ಣನನ್ನು ಸೂತಪುತ್ರನೆಂದು ಅವಮಾನಿಸಿದರೂ ದುರ್ಯೋಧನ ಅದನ್ನು ಖಂಡಿಸಿ ಕರ್ಣನೊಂದಿಗೆ ಜೊತೆಯಾಗಿ ನಿಲ್ಲುತ್ತಿದ್ದ. ಇನ್ನು ಈ ಶಾಪ ಹೇಗೆ ಕರ್ಣನಿಗೆ ತಟ್ಟಿತು ಎಂದು ನಾವು ನೋಡೋಣ. ಒಮ್ಮೆ ಕರ್ಣನು ತನ್ನ ರಾಜ್ಯವಾದ ಅಂಗರಾಜ್ಯದ ಬೀದಿಯಲ್ಲಿ ಕುದುರೆ ಸವಾರಿ ಮಾಡಿಕೊಂಡು ಹೋಗುತ್ತಿರುವಾಗ ಒಂದು ಪುಟ್ಟ ಮಗು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನೋಡುತ್ತಾನೆ. ಆಗ ಕರ್ಣ ಸವಾರಿಯನ್ನು ಅಲ್ಲಿಯೇ ನಿಲ್ಲಿಸಿ ಆ ಪುಟ್ಟ ಬಾಲಕಿಯ ಬಳಿ ಅಳಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಆ ಮಗು, ನಾನು ಮನೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದ ತುಪ್ಪ ಕೆಳಗೆ ಬಿದ್ದು ಮಣ್ಣು ಪಾಲಾಯಿತು. ಈಗ ನಾನು ಹೀಗೆ ಹೋದರೆ ಮನೆಯಲ್ಲಿ ಸುಮ್ಮನೆ ಬಿಡುವುದಿಲ್ಲ ಎಂದು ಅಳಲು ತೊಡಗುತ್ತದೆ. ಆಗ ಕರ್ಣ ಮಗುವಿಗೆ ಬೇರೆ ತುಪ್ಪ ನೀಡುವುದಾಗಿ ಹೇಳುತ್ತಾನೆ. ಇದಕ್ಕೆ ಒಪ್ಪದ ಮಗು ತನಗೆ ಅದೇ ತುಪ್ಪ ಬೇಕೆಂದು ಹಠ ಹಿಡಿದು ಬಿಡುತ್ತದೆ. ಕರ್ಣನಿಗೆ ಅಳುತ್ತಿದ್ದ ಮಗುವಿಗೆ ಸಹಾಯ ಮಾಡದೆ ಹಾಗೆ ಹಿಂದಿರುಗಲು ಮನಸ್ಸು ಕೇಳುವುದಿಲ್ಲ. ಆಗ ಅವನು ತುಪ್ಪ ಹೀರಿಕೊಂಡು ಮಣ್ಣನ್ನು ತನ್ನ ಎರಡೂ ಕೈಗಳಲ್ಲಿ ತೆಗೆದುಕೊಂಡು ಶಕ್ತಿಯಿಂದ ಬಲವಾಗಿ ಹಿಂಡಿದನು. ಆಗ ಮಣ್ಣಿನಲ್ಲಿ ಸೇರಿಕೊಂಡಿದ್ದ ತುಪ್ಪ ಹನಿ ಹನಿಯಾಗಿ ಮಗು ಹಿಡಿದಿದ್ದ ಪಾತ್ರೆಯಲ್ಲಿ ಬೀಳುತ್ತದೆ. ತುಪ್ಪ ಪಾತ್ರೆ ತುಂಬುತ್ತಿದ್ದಂತೆ ಮಗುವಿನ ಮುಖದಲ್ಲಿ ನಗು ಅರಳಿಬಿಡುತ್ತದೆ. ಆದರೆ ಅದೇ ಸಮಯದಲ್ಲಿ ಸ್ತ್ರೀಯೋರ್ವಳು ರೋಧನೆಯು ಕರ್ಣನಿಗೆ ಮಣ್ಣಿನಿಂದ ಕೇಳಿಸಿತೊಡಗುತ್ತೆ. ಭೂಮಿ ತಾಯಿ ಕರ್ಣನನ್ನು ಕುರಿತು, ನೀನು ನನಗೆ ಇಂದು ನೀಡಿದ ನೋವಿಗೆ ನಿನ್ನ ಜೀವನದ ನಿರ್ಣಾಯಕ ಕ್ಷಣದಲ್ಲಿ ನಿನ್ನ ರಥವನ್ನು ನಾನು ಹಿಡಿದಿಟ್ಟುಕೊಳ್ಳುತ್ತೇನೆ ಎಂದು ಶಪಿಸುತ್ತಾಳೆ. ಈ ನಿರ್ಣಾಯಕ ಕ್ಷಣ ಮಹಾಭಾರತ ಯುದ್ಧದ ಸಮಯದಲ್ಲಿ ಸಂಭವಿಸುತ್ತದೆ. ಕರ್ಣನ ರಥದ ಒಂದು ಚಕ್ರ ಭೂಮಿಯಲ್ಲಿ ಹುದುಗಿ ಹೋಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕರ್ಣನಿಗೆ ರಥದ ಚಕ್ರವನ್ನು ಮೇಲೆತ್ತಲು ಆಗುವುದಿಲ್ಲ. ಆಗ ಅವನು ಭೂದೇವಿ ನೀಡಿದ ಶಾಪವನ್ನು ನೆನೆಸಿಕೊಳ್ಳುತ್ತಾನೆ. ಇದಷ್ಟೇ ಅಲ್ಲದೆ ಕರ್ಣನಿಗೆ ಕೇವಲ ಭೂದೇವಿ ಶಾಪ ಮಾತ್ರ ಮಹಾಭಾರತ ಯುದ್ಧದ ಸಮಯದಲ್ಲಿ ಆಪತ್ತನ್ನುಂಟು ಮಾಡಿರುವುದಿಲ್ಲ. ಪರಶುರಾಮರ ಶಾಪವು ಕರ್ಣನ ಸಾವಿಗೆ ಒಂದು ರೀತಿಯಲ್ಲಿ ಕಾರಣವಾಗುತ್ತದೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನು ತನ್ನ ದಿವ್ಯಾಸ್ತ್ರದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದಾಗ ಕರ್ಣನು ಪರಶುರಾಮರು ನೀಡಿದ್ದ ಶಾಪದಿಂದ ಯಾವ ಬಾಣವನ್ನು ಹೊಡೆಯಬೇಕೆಂಬುದನ್ನು ಮರೆತು ಬಿಡುತ್ತಾನೆ.
ಇದರಿಂದ ಕರ್ಣನು ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಸಾವಿಗೀಡಾಗುತ್ತಾನೆ. ವೀಕ್ಷಕರೇ, ಇದು ಕರ್ಣನಿಗೆ ಒದಗಿದ ಶಾಪದ ಕಥೆಯಾಗಿದೆ. ನಮ್ಮ ಜೀವನದಲ್ಲಿಯೂ ಕೂಡ ಇದು ಬಹಳ ಉಪಯುಕ್ತವಾದ ಕಥೆಯಾಗಿದೆ. ಇದಿಷ್ಟು ಮಾಹಿತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.